ಈ ಕಾರ್ಯಕ್ರಮದ ಪ್ರಾಯೋಜಕರು ಎನ್ಎಸ್ಎಚ್ಆರ್ ಸೊಲ್ಯೂಷನ್ಸ್.
ಕರ್ನಾಟಕ ಒಕ್ಕಲಿಗರ ವಿಕಾಸ ವೇದಿಕೆ ಹಾಗೂ ಪುಣ್ಯಕೋಟಿ ಸೇವಾ ಟ್ರಸ್ಟ್ ವಿಜಯನಗರ ಇವರ ಸಂಯುಕ್ತಾಶ್ರಯದಲ್ಲಿ ವಿಜ್ಞಾನಿಗಳಾದ ಡಾ ವಸಂತಕುಮಾರ್ ತಿಮಕಾಪುರರವರು ಹಣ್ಣು ಮತ್ತು ತೋಟಗಾರಿಕೆ ಬೆಳೆಗಳಲ್ಲಿ ಕಂಡುಬರುತ್ತಿರುವ ವೈರಸ್ಗಳ ವಿಶೇಷ ಸಂಶೋಧನೆಗಾಗಿ ಅಮೆರಿಕ ದೇಶಕ್ಕೆ ತೆರಳುತ್ತಿದ್ದು, ಒಕ್ಕಲಿಗರ ವಿಕಾಸ ವೇದಿಕೆ ವತಿಯಿಂದ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ಯಮುನಾರವರು ಡಾ ವಸಂತಕುಮಾರ್ ತಿಮಕಾಪುರ್ ಅವರನ್ನು ನಗರದ ಖಾಸಗಿ ಹೋಟೆಲೊಂದರಲ್ಲಿ ಶಾಲು ಹೊದಿಸಿ, ಮೈಸೂರು ಪೇಟ ತೊಡಿಸಿ, ಶುಭ ಕೋರಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಪುಣ್ಯಕೋಟಿ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಹನುಮಂತೇಶ್, ನಿವೃತ್ತ ಪ್ರಾಧ್ಯಾಪಕರಾದ ಪ್ರೊಫೆಸರ್ ವಸಂತಮ್ಮ ವಸಂತಕುಮಾರ್ ಸೇರಿದಂತೆ ಇನ್ನಿತರ ಅವರ ಅಭಿಮಾನಿಗಳು, ಸ್ನೇಹಿತರು ಇದೇ ಸಂದರ್ಭದಲ್ಲಿ ಶುಭ ಹಾರೈಸಿದರು.
ಅತ್ಯಂತ ಆಭಾರಿಯಾಗಿದ್ದೇನೆ. ನನ್ನ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಅವೆರಡೂ ಸಂಸ್ಥೆಗಳಿಗೆ, ಅದರ ಅಧ್ಯಕ್ಷರಾದಂತಹ ಶ್ರೀಮತಿ ಯಮುನಾರವರಿಗೆ ಮತ್ತು ಶ್ರೀಯುತ ಹನುಮಂತೇಶ್ರವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಹೇಳೋದಕ್ಕೆ ಬಯಸ್ತೇನೆ. ನಾನು ಈ ಬಾರಿ ಅಮೇರಿಕಾ ದೇಶಕ್ಕೆ ಹೋಗ್ತಾ ಇರೋ ಕಾರಣ ಏನಂತಂದರೆ, ನಮ್ಮ ಒಂದು ವಿಶೇಷ ವಿಷಯ ಏನಿದೆ ಅಂತಂದರೆ ಸಸ್ಯ ರೋಗಶಾಸ್ತ್ರ ಅಂತ. ಇದಕ್ಕೆ ಇಂಗ್ಲೀಷ್ನಲ್ಲಿ ಪ್ಲ್ಯಾಂಟ್ ಪೆಥಾಲಜಿ ಅಂತ ಕರೀತಾರೆ. ಬೆಳೆಗಳಿಗೆ ಬರುವಂತಹ ರೋಗಗಳ ಬಗ್ಗೆ ಅಧ್ಯಯನ ಮತ್ತು ಅವುಗಳನ್ನು ನಿಯಂತ್ರಣ ಮಾಡುವಂತಹ ಒಂದು ವಿಷಯದಲ್ಲಿ ನಾವು ಪರಿಣತಿ ಹೊಂದಿರುವಂಥವ್ರು. ನಾವು ಅದರ ಬಗ್ಗೆ ಎಲ್ಲ ಪ್ರಪಂಚದ ಎಲ್ಲ ಸಸ್ಯ ರೋಗಶಾಸ್ತ್ರಜ್ಞರು ಸೇರಿ ಪ್ರತಿ ವರ್ಷ ಒಂದು ಸಮಾವೇಶ ಮಾಡ್ತೀವಿ. ಅದು ಈ ವರ್ಷ ಟೆನ್ನಿಸ್ ಅಮೇರಿಕಾ ದೇಶದ ಟೆನಿಸಿ ರಾಜ್ಯದ ಮೆಂಫಿಸ್ ಅನ್ನುವ ನಗರದಲ್ಲಿ ನಡೆಯುತ್ತೆ. ಅಲ್ಲಿ ನಾನು ನನ್ನ ಒಂದು ಸಂಶೋಧನೆಯನ್ನು ಪ್ರಚುರಪಡಿಸೋದಕ್ಕೆ ನಾನು ಹೋಗ್ತಾ ಇದ್ದೇನೆ. ಅದರ ಜೊತೆಗೆ ನಾನು ಕಂಡುಹಿಡಿದಿರುವಂಥ ವೈರಸ್ಗೆ ಕಂಡುಹಿಡಿದಿರುವಂಥ ಪರಿಹಾರ, ಅಂದರೆ ಅದನ್ನು ನಾವು ಪವರ್ ಪ್ಲಸ್ ಅಂತ ಕರಿತಾ ಇದ್ದೇವೆ. ಅದರ ಬಗ್ಗೆ ಸಂಶೋಧನೆಯನ್ನು ಈಗಾಗಲೇ ಆರಂಭಿಸಿರುವಂತಹ ಅಮೆರಿಕ ದೇಶದ ಕೃಷಿ ಇಲಾಖೆಯ ಸಂಶೋಧನಾ ಕೇಂದ್ರ, ಅದು ಕ್ಯಾಲಿಫೋರ್ನಿಯಾದ ಸೆಲಿನಾಸ್ ಅನ್ನುವ ಒಂದು ಸ್ಥಳದಲ್ಲಿರುವಂತಹ ಒಂದು ಸಂಶೋಧನಾ ಕೇಂದ್ರದಲ್ಲಿ ಡಾಕ್ಟರ್ ವಿಲಿಯಂ ವಿಂಟರ್ಮ್ಯಾಂಟಲ್ ಅನ್ನೋರು ಅದರ ಪ್ರಯೋಗವನ್ನು ಮಾಡ್ತಾ ಇದ್ದಾರೆ. ಅದು ಯಾವ ಮಟ್ಟದಲ್ಲಿದೆ, ಅದನ್ನು ಮುಂದೆ ಹೇಗೆ ನಾವು ಮುಂದುವರಿಸಬೇಕು, ವೈರಸ್ಗಳಿಗೆ ಇನ್ನೂ ಹೊಸ ಹೊಸ ವೈರಸ್ಗಳು ಬರ್ತಾ ಇರ್ತವೆ, ಅವುಗಳಿಗೆಲ್ಲ ನಿಯಂತ್ರಣ ಅಥವಾ ಪರಿಹಾರವನ್ನು ಹೇಗೆ ಕಂಡುಹಿಡಿಬೇಕು, ಯಾವ ನಿಟ್ಟಿನಲ್ಲಿ ನಾವು ಸಂಶೋಧನೆಯನ್ನು ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ನಾವು ಚರ್ಚೆಯನ್ನು ಮಾಡೋದಕ್ಕೆ ಮತ್ತು ಒಂದು ಸಹಯೋಗವನ್ನು ನಾವು ಮಾಡೋದಕ್ಕೆ ನಾನು ಹೋಗ್ತಾ ಇದ್ದೇನೆ. ಇದರ ಜೊತೆಗೆ ಒಂದು ಖಾಸಗಿ ಸಂಸ್ಥೆ ಫಾರ್ಮೆಕ್ಸ್ ಅಂತ ಕರೀತಾರೆ. ಅದು ಅವರು ಕೃಷಿಯಲ್ಲಿ ಆಟೋಮೇಷನ್ ಅಂದರೆ ಯಾಂತ್ರೀಕರಣ ಮತ್ತು ಸ್ವಯಂ ನಿಯಂತ್ರಿತ ಯಂತ್ರಗಳ ಬಗ್ಗೆ ಅವರು ಪರಿಣತಿ ಹೊಂದಿರುವಂತಹ ಸಂಸ್ಥೆ. ಅವರು ಈ ರೋಗ ನಿಯಂತ್ರಣದಲ್ಲಿ ರೋಗ ಪತ್ತೆ ಹಚ್ಚುವಿಕೆ ಅನ್ನೋದು ಬಹಳ ಮುಖ್ಯವಾದ ಒಂದು ಹಂತ. ಅದರಲ್ಲಿ ನಾನು ಬರೆದಿರುವಂತಹ ಪ್ಲಾಂಟ್ ಡಾಕ್ಟರ್ ಬುಕ್ನ ಒಂದು ಮಾಹಿತಿಯನ್ನು ಪಡೆದು ಅದರಲ್ಲಿ ನಾನು ಅತಿ ಹೆಚ್ಚಿನ ಒಂದು ಮಾಹಿತಿ ನನ್ನಲ್ಲಿ ಇದೆ ಅಂತ ಅವರಿಗೆ ಗೊತ್ತಾಗಿ ಅವರು ನನ್ನನ್ನು ಆಹ್ವಾನಿಸಿದ್ದಾರೆ. ಅಲ್ಲಿ ಬಂದು ನಮ್ಮ ಒಂದು ಈ ಕೃತಕ ಬುದ್ಧಿಮತ್ತೆಯನ್ನು ಬಳಸಿ ಹೇಗೆ ರೋಗವನ್ನು ಪತ್ತೆ ಹಚ್ಚಬಹುದು ಮತ್ತು ಅದಕ್ಕೆ ನಿಯಂತ್ರಣ ಕ್ರಮಗಳನ್ನು ಹೇಗೆ ರೈತರಿಗೆ ಸುಲಭವಾಗಿ ಅವರ ಮೊಬೈಲ್ನಲ್ಲೇ ಹೇಳ್ಕೊಡ್ಬೋದು ಅನ್ನೋ ಒಂದು ನಿಯ ನಿಟ್ಟಿನಲ್ಲಿ ಸಂಶೋಧನೆಯನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಸಹಯೋಗಕ್ಕೋಸ್ಕರನೂ ಕೂಡ ನನ್ನನ್ನು ಆಮಂತ್ರಿಸಿದ್ದಾರೆ. ಇದು ಎರಡೂ ನನಗೆ ಭಾಳ ಸಂತೋಷವಾದ ವಿಚಾರ. ಇದು ಭಾರತಕ್ಕೆ ಮತ್ತು ನಮ್ಮ ಮೈಸೂರಿಗೆ, ಜೊತೆಗೆ ನಮ್ಮ ರಾಜ್ಯಕ್ಕೆ ಮತ್ತು ನಮ್ಮ ಭಾರತ ದೇಶಕ್ಕೆ ಹೆಮ್ಮೆ ತರುವಂಥ ವಿಚಾರ ಅಂತ ನಾನು ಭಾಳ ಸಂತೋಷದಿಂದ ಹೇಳೋದಕ್ಕೆ ಬಯಸ್ತೇನೆ. ಇಲ್ಲ, ನಾನು ಒಬ್ಬನೇ ಹೋಗ್ತಾ ಇರೋದು ಇಂಥದಕ್ಕೆ. ಬೇರೆ ಬೇರೆ ವಿಚಾರ.
ಇದೀವಿ ಸರ್. ಓ, ಒಳ್ಳೇದು ಒಳ್ಳೇದು, ಹಂಗಾದ್ರೆ ಸಂತೋಷ. ಇವತ್ತು ನಾವು ಏನಕ್ಕೆ ಸರ್ ಬನ್ನಿ.